ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಮೊನ್ನೆಯಿಂದ ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇರೋ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ಇವತ್ತೂ ಕೂಡ ಮುಂದುವರೆದಿದೆ. ಇನ್ನು ಪ್ರತಿಭಟನೆ ಕೈಬಿಡದ ಕಾರ್ಯಕರ್ತೆಯರು ನಿನ್ನೆ ಕೂಡ FreedomPark ನ ರಸ್ತೆಯಲ್ಲೇ ಮಲಗಿ ನಿದ್ರಿಸಿದ್ರು. ರಸ್ತೆಯಲ್ಲೇ ಊಟ ಮಾಡಿದ ಕಾರ್ಯಕರ್ತೆಯರು ಅಲ್ಲಲ್ಲಿ ಬಿದ್ದಿದ್ದ ಕಸದ ರಾಶಿಯ ಮಧ್ಯದಲ್ಲೇ ಮಲಗಿ ನಿದ್ರಿಸಿದ್ರು. ಇನ್ನು ಪ್ರತಿಭಟನೆ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಪೊಲೀಸ್ ಬಂದೋಬಸ್ತ್ ಅನ್ನು ಒದಗಿಸಲಾಗಿದೆ. ನಿನ್ನೆ ತಡರಾತ್ರಿ ಮೂವರು ಅಂಗನವಾಡಿ ಕಾರ್ಯಕರ್ತೆಯರು ಅಸ್ವಸ್ಥಗೊಂಡಿದ್ರು. ಹೀಗಾಗಿ ಮೂವರಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತದೆ. ದೂರದ ಊರುಗಳಿಂದ ಬಂದಿರೋ ಸಾವಿರಾರು ಕಾರ್ಯಕರ್ತೆಯರು ತಮ್ಮ ಪುಟ್ಟ ಪುಟ್ಟ ಮಕ್ಕಳ ಜೊತೆಯಲ್ಲೇ ರಸ್ತೆ ಮಧ್ಯೆ ಮಲಗಿದ್ರು. ಇನ್ನು ನಿನ್ನೆ ಪ್ರತಿಭಟನಾಕಾರರಿಗೆ ನೀರು, ಊಟ, ಶೌಚಾಲಯ ಕೂಡ ಆಯೋಜಿಸಲಾಗಿತ್ತು. ಆದ್ರೂ ಕೂಡ ಆ ಮಹಿಳಾ ಅಂಗನವಾಡಿ ಕಾರ್ಯಕರ್ತೆಯರ ಪರದಾಟ ಮುಂದುವರೆದಿತ್ತು. ಇನ್ನು ತಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಕೂಡ ಪ್ರತಿಭಟನೆಯನ್ನ ವಾಪಸ್ ಪಡೆದೇ ಇರಲು ಕಾರ್ಯಕರ್ತೆಯರು ನಿರ್ಧರಿಸಿದ್ದಾರೆ. ಇನ್ನು ಹೊರಗೆ ಬಿಸಿಲಿನ ಜಳ ಯಾವ ರೀತಿ ಇದೆ ಹೊತ್ತೆ ಇರ್ತಿದ್ದ ಹಾಗೆ ಅನ್ನೋದು ಎಲ್ಲರ ಅನುಭವಕ್ಕೆ ಇದೆ. ಕೇವಲ ಹತ್ತು ಹದಿನೈದು ನಿಮಿಷಗಳ ಕಾಲವೇ ಆಚೆ ಇರೋಕೆ ಕಷ್ಟ ಸಾಧ್ಯ ಅನ್ನೋ ಈ ದಿನಗಳಲ್ಲಿ ಇಡೀ ದಿನ ಬಿಸಿಲು ಅನ್ನೋದೇ ಹಾಗೆ ರಸ್ತೆ ಅನ್ನೋದನ್ನ ಕೂಡ ಪರಿಗಣಿಸದೆ ಈ ಕಾರ್ಯಕರ್ತೆಯರು ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸಹಜವಾಗಿ ಬಿಸಿಲಿನ ಜಳ ಹಾಗೆ ಆಹಾರ ನೀರಿನ ವ್ಯವಸ್ಥೆ ಕೂಡ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಸಾಕಷ್ಟು ಜನ ಅಂಗನವಾಡಿ ಕಾರ್ಯಕರ್ತೆಯರು ಅಸ್ವಸ್ಥಗೊಳ್ತಿದ್ದಾರೆ ಕೂಡ. ಇನ್ನು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ಪುಟ್ಟ ಪುಟ್ಟ ಮಕ್ಕಳನ್ನ ಕೂಡ ಕರ್ಕೊಂಡ್ ಬಂದಿದ್ದಾರೆ. ಯಾಕಂತಂದ್ರೆ ಮನೆಯಲ್ಲಿ ಗೃಹಿಣಿಯಾಗಿ ಕರ್ತವ್ಯವನ್ನ ನಿರ್ವಹಿಸೋದ್ರ ಜೊತೆ ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಆಗಿರೋದ್ರಿಂದ ತಮ್ಮ ಮಕ್ಕಳನ್ನ ಬಿಟ್ಬರೋಕೆ ಕಷ್ಟ ಸಾಧ್ಯ ಆಗಿರೋದ್ರಿಂದ ಮಕ್ಕಳನ್ನ ಕೂಡ ಕರ್ಕೊಂಡ್ ಬಂದಿದ್ದಾರೆ Bengaluru ಇಗೆ. ಪ್ರತಿಭಟನೆಯಲ್ಲಿ ಮಕ್ಕಳನ್ನ ಕೂಡ ಅನಿವಾರ್ಯವಾಗಿ ಕೂರಿಸ್ಕೊಂಡಿದ್ದಾರೆ. ಹೀಗಾಗಿ ಮಕ್ಕಳು ಮಕ್ಕಳನ್ನ ಇಟ್ಕೊಂಡೇ ಪ್ರತಿಭಟನೆಯನ್ನ ಇವತ್ತು ಕೂಡ ಮುಂದುವರಿಸಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಮಕ್ಕಳಿಗೆ ಕೂಡ ರಸ್ತೆಯಲ್ಲೇ ಊಟ, ರಸ್ತೆಯಲ್ಲೇ ನಿದ್ರೆ ಅನ್ನುವಂತಹ ಪರಿಸ್ಥಿತಿ ಉಂಟಾಗಿದೆ. ಸೊ ಇವತ್ತು ಕೂಡ ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದಾರೆ. ಮೂರನೇ ದಿನದ ಹೋರಾಟ ಯಾವ ರೀತಿ ಇರಲಿದೆ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ, ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ. ಇವತ್ತು ಯಾವ ರೀತಿ ಪ್ರತಿಭಟನೆ ನಡೆಸಲಿದ್ದಾರೆ, ಏನೆಲ್ಲ ಹೇಳ್ತಿದ್ದಾರೆ ಅಲ್ಲಿರುವ ಪ್ರತಿಭಟನಾಕಾರರು?
ಸ್ಮಿತಾ, ಇಲ್ಲಿವರೆಗೂ ಕೂಡ ಪ್ರತಿಭಟನಾ ನಿರತ ಕಾರ್ಯಕರ್ತರು ಎಲ್ಲರೂ ಕೂಡ ಶಾಂತಿಯುತವಾಗಿ ನಾವು ಪ್ರತಿಭಟನೆ ನಡೆಸ್ತೀವಿ, ನಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಕ್ಷಣಗಳಲ್ಲಿ ಕೆರಳಿಸೋಕೆ ಹೋಗ್ಬೇಡ ಹೋಗ್ಬೇಡಿ, ಆದಷ್ಟು ಬೇಗ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಕಡೆ ಗಮನ ಹರಿಸಿ ನಮ್ಮ ಬೇಡಿಕೆಯನ್ನ ಆದಷ್ಟು ಬೇಗ ಈಡೇರಿಸಬೇಕು ಅನ್ನೋದು ನಮ್ಮ ಮನವಿ. ನಮ್ಮ ಏನು ಹಲವು ಬೇಡಿಕೆಗಳನ್ನ ನಾವು ಮುಂದಿಟ್ಕೊಂಡು ಕಳೆದ ಎರಡು ದಿನಗಳಿಂದ ನಾವು ಪ್ರತಿಭಟನೆ ನಡೆಸಿ ನಡೆಸ್ತಿದ್ವಿ. ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಂತ ಆಶ್ವಾಸನೆಗಳು ಕೂಡ ಕೊಡೋದಕ್ಕೆ ಮುಂದೆ ಬಂದಿಲ್ಲ. ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟು ನಮ್ಮನ್ನ ನಮ್ಮ ಸಮಸ್ಯೆಗಳನ್ನ ಆಲಿಸೋದಕ್ಕೂ ಕೂಡ ಮುಂದೆ ಬಂದಿಲ್ಲ ಅಂತೇಳಿ ಒಂದು ಕಡೆ ಪ್ರತಿಭಟನಾ ಪ್ರತಿಭಟನಾ ನಿರತ ಕಾರ್ಯಕರ್ತರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಮತ್ತೊಂದು ಕಡೆ ಗಮನಿಸೋದಾದ್ರೆ ಎಲ್ಲಾ ಕಾರ್ಯ ಅಂಗನವಾಡಿ ಕಾರ್ಯಕರ್ತರೆಲ್ಲರೂ ಕೂಡ ಕೂತು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇರೋದು ನಾವು ಗಮನಿಸಬಹುದು. ಈಗ ಸದ್ಯಕ್ಕೆ ಅವರಿಗೆ ತಿನ್ನುವಂತ ತಿಂಡಿ ವ್ಯವಸ್ಥೆ ಕೂಡ ಸಾಕಷ್ಟು ವಿವಿಧ ಸಂಘಟನೆಗಳು ಕೂಡ ಮಾಡ್ತಾ ಇದೆ. ಜೊತೆಗೆ ಆ ಬಿಬಿಎಂಪಿ ಪಾಲಿಕೆ ವತಿಯಿಂದ ಅವರಿಗೆ ಶೌಚಾಲಯದ ವ್ಯವಸ್ಥೆ ಕೂಡ ಮಾಡ್ಕೊಡ್ಲಾಗಿತ್ತು. ಜೊತೆಗೆ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಈಗಾಗಲೇ ಮಾಡ್ತಾರೆ. ಸಾಕಷ್ಟು ಜನ ಈಗಾಗಲೇ ರಾತ್ರಿ ಇಡೀ ಕೂಡ ಇದೇ ಒಂದು ಜಾಗದಲ್ಲಿ ಮಲಗಿದ್ದು ಎರಡು ರಾತ್ರಿಗಳು ಕೂಡ ಇದೇ ಒಂದು ಜಾಗದಲ್ಲಿ ಕಳೆದಿದ್ದಾರೆ. ಈಗ ಅದೇ ಒಂದು ಜಾಗದಲ್ಲೇ ಕೂತು ಆಯಾ ಭಾಗದಿಂದ ಬಂದಂತ ಪ್ರತಿಯೊಬ್ರು ಕೂಡ ಅವರವರ ಜಾಗದಲ್ಲಿ ಕೂತು ಪ್ರತಿಭಟನೆಯನ್ನ ಮುಂದುವರ್ಸ್ತಾರೆ. ಈಗ ತಲೆ ಮೇಲೆ ಬಿಸಿಲು ಕೂಡ ಬರ್ತಾ ಇದೆ, ನೆತ್ತಿ ಮೇಲೆ ಸೂರ್ಯ ಬರ್ತಿದೆ, ಬಿಸಿಲ ನಡುವೆಯೂ ಕೂಡ ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇದಾರೆ. ಇಲ್ಲಿವರೆಗೂ ಕೂಡ ಅವ್ರಿಗೆ ಯಾವುದೇ ರೀತಿಯಂತ ಒಂದು ಪ್ರತಿಭಟನೆಗೆ ಒಂದು ಯಶಸ್ಸು ಸಿಗುತ್ತೆ ಅನ್ನೋ ಒಂದು ಭರವಸೆಗಳು ಕೂಡ ಅವರಲ್ಲೂ ಕೂಡ ಇಲ್ಲ. ಆದ್ರೆ ನಾವು ಶಾಂತಿಯುತವಾಗಿ ಮಹಿಳೆಯರೆಲ್ಲರೂ ಕೂಡ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದೀವಿ. ಕಳೆದ ಇಪ್ಪತ್ತ ಐದು ವರ್ಷಗಳಿಂದ ನಾವು ಇದೇ ರೀತಿಯಾಗಿ ಪ್ರತಿಭಟನೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಕೇವಲ ಆಗಿಂದಲೂ ಕೂಡ ಭರವಸೆಗಳನ್ನ ಕೊಡ್ತಾ ಆಶ್ವಾಸನೆಗಳನ್ನ ಕೊಡ್ತಾ ಬರ್ತಿದ್ರು. ಆಗ ನಾವು ಪ್ರತಿಭಟನೆಗಳನ್ನ ಕೈ ಬಿಡ್ತಿದ್ರು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯ ಅವರು ಕೂಡ ನಾವು ಪ್ರತಿಭಟನೆಗೆ ಮುಂದಾದಾಗ ನಾವು ಆದಷ್ಟು ಬೇಗ ನಿಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ರು. ಆಗ್ಲೂ ಕೂಡ ನಾಯಿಗೆ ಬಿಸ್ಕೆಟ್ ಹಾಕೋ ರೀತಿಯಲ್ಲಿ ಮಾತುಕತೆಗಳ ನಡೆದಿತ್ತೆ ಹೊರತು ಯಾವುದೇ ರೀತಿಯಂತಹ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ಲಿಲ್ಲ. ಆದ್ರೆ ಈ ಬಾರಿಯೂ ಕೂಡ ನಮ್ಗೆ ಅದೇ ರೀತಿ ಮಾಡಬಹುದು ಅನ್ನೋ ಅಂದ್ಕೊಂಡಿದ್ರೆ ರಾಜ್ಯ ಸರ್ಕಾರ ಅದು ದೂರದ ಮಾತು. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಜಾಗದ ಈ ಒಂದು ಪ್ರದೇಶದಿಂದ ನಮ್ಮ ಪ್ರತಿಭಟನೆಯನ್ನ ಕೈಬಿಟ್ಟು ನಾವು ಮುಂದೆ ಸಾಗೋದಿಲ್ಲ. ಪ್ರಾಣ ಬೇಕಾದ್ರೂ ಇಲ್ಲೇ ಕೂತು ನಾವು ಬಿಡ್ತೀವಿ, ಆದ್ರೆ ನಮ್ಮ ಬೇಡಿಕೆಯನ್ನ ಈಡೇರಿಸಿ. ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಸಂಬಳ ಇದೆ ಅನ್ನೋದ್ರ ಬಗ್ಗೆ ಒಂದು ಕಡೆ ಒಂದು ಭಾಗ ಒಂದು ಸಾರಿ ಆದ್ರೂ ಗಮನ ಹರಿಸಿದ್ರೆ ನಮ್ಮ ಬೇಡಿಕೆಯನ್ನ ಈಡೇರಿಸಬಹುದು. ಬೇರೆ ಬೇರೆ ಇದಕ್ಕೆಲ್ಲ ನೀವು ಬಜೆಟ್ಗಳಲ್ಲಿ ಹಣವನ್ನ ಎತ್ತಿರ್ತೀರಿ, ಹಣವನ್ನ ಹಣವನ್ನ ಘೋಷಣೆ ಮಾಡ್ತೀರಿ. ಆದ್ರೆ ಅಂಗನವಾಡಿ ಕಾರ್ಯಕರ್ತರು, ವರ್ಕರ್ಸ್, ಹೆಲ್ಪರ್ಗಳು ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ದಿನದ ಆರೂವರೆ ಗಂಟೆಗಳ ಕಾಲ ನಾವು ಕೆಲಸ ಮಾಡಿದ್ರು ಕೂಡ ನಮಗೆ ಅದಕ್ಕೆ ತಕ್ಕಂತೆ ಸಂಬಳ ಕೂಡ ಸಿಗ್ತಾ ಇಲ್ಲ ಅಂತೇಳಿ ಕೆಲವೊಬ್ರು ಆಕ್ರೋಶವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಮಿತಾ.
ಧನ್ಯವಾದ ನಾಗೇಂದ್ರ.